Hello everyone, welcome to RK Study Info YouTube channel. So finally ಕೆಪಿಎಸ್ಸಿಯ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ ಇತ್ತೀಚೆಗೆ ಏನು ಎಕ್ಸಾಮ್ ಪೋಸ್ಟ್ಪೋನ್ ಆಗಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ತಿದ್ದುಪಡಿ ಅಧಿಸೂಚನೆಯನ್ನು ಕೋರಿಜೆಂಡಮ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಸೊ ಅದನ್ನು ಇವತ್ತು ಜಾರಿಗೆ ಮಾಡಲಾಗಿದೆ. ಹಾಗೆ ಹೊಸದಾಗಿ ಅರ್ಜಿಯನ್ನು ಸಹ ಇನ್ವೈಟ್ ಮಾಡಲಾಗಿದೆ. ಸೊ ಈ ವಿಡಿಯೋದಲ್ಲಿ ಯಾರೆಲ್ಲ ಅರ್ಜಿಯನ್ನು ಹಾಕ್ಬೋದು, ಬಹಳ ಮುಖ್ಯವಾಗಿ ಹುದ್ದೆಗಳ ಸಂಖ್ಯೆಯಲ್ಲಿ ಏನಾದರೂ ಏರಿಕೆಯಾಗಿದೆನಾ, ಹಾಗೆ ಪರೀಕ್ಷೆಯ ದಿನಾಂಕಗಳ ಬಗ್ಗೆ ಏನಾದರೂ ಸ್ಪಷ್ಟೀಕರಣ ಇದೆನಾ, ಇವೆಲ್ಲದರ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಕೆಪಿಎಸ್ಸಿಯ ವಿವಿಧ ರೀತಿಯ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ಒಂದು ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಬಹಳ ಇಂಪಾರ್ಟೆಂಟ್ ಆಗಿ ಸರಿಸುಮಾರು 300ಕ್ಕೂ ಹೆಚ್ಚು ಹುದ್ದೆಗಳಿತ್ತು, HK ಮತ್ತು ನಾನ್ HK ಎರಡೂ ಸೇರಿ. ಈ ಒಂದು BBMPಯಲ್ಲಿ ಇಂಜಿನಿಯರ್ ಹುದ್ದೆಗಳು, ವಾಟರ್ ರಿಸೋರ್ಸಸ್ ಡಿಪಾರ್ಟ್ಮೆಂಟಲ್ಲಿ ಇಂಜಿನಿಯರ್ ಹುದ್ದೆಗಳು, ಹಾಗೆ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಪತ್ರಾಂಕಿತ ವ್ಯವಸ್ಥಾಪಕರು, ಈ ಥರ ಅನೇಕ ಒಂದು ಹುದ್ದೆಗಳಿತ್ತು, ಕಾರ್ಖಾನೆ ಬಾಯ್ಲರ್ ಡಿಪಾರ್ಟ್ಮೆಂಟಲ್ಲಿ. ಸೊ ಈ ಎಲ್ಲ ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ ಲಾಸ್ಟ್ ಸಾಟರ್ಡೆ ಸಂಡೇನೆ, ಅಂದರೆ ಸೆಪ್ಟೆಂಬರ್ I think 14, 15ಕ್ಕೆ ಪರೀಕ್ಷೆಗಳು ನಡಿಬೇಕಾಗಿತ್ತು. ಸೊ ಸರ್ಕಾರದ ಹೊಸ ಆರ್ಡರ್ ಬರುತ್ತೆ ರೀಸೆಂಟಾಗಿ ಸೆಪ್ಟೆಂಬರ್ 10ನೇ ತಾರೀಕಿಗೆ, ದ್ಯಾಟ್ ಸರ್ಕಾರದ ವಿವಿಧ ನೌಕರಿಗಳೇನಿದಾವೆ ಸಿ ಗ್ರೂಪ್ ಬಿ ಗ್ರೂಪಲ್ಲಿ ಏಜನ್ನು ಹೆಚ್ಚಳ ಮಾಡಬೇಕಾಗತ್ತೆ 3-3 ವರ್ಷ ಅಂತೇಳಿ. ಇದು ಈಗಾಗಲೇ ನೋಟಿಫಿಕೇಶನ್ ಆಗಿರುವಂಥ ಎಲ್ಲ ಹುದ್ದೆಗಳಿಗೂ ಅನ್ವಯ ಆಗುತ್ತೆ ಅನ್ನುವಂಥ ಆರ್ಡರ್ನಿಂದಾಗಿ ಈ ಹುದ್ದೆಗಳಿಗೆ ನಿಗದಿಪಡಿಸಲಾಗಿರುವಂಥ ಎಕ್ಸಾಮ್ನು ಸಹ ಏನು ಮಾಡಲಾಗುತ್ತೆ, ಪೋಸ್ಟ್ಪೋನ್ ಮಾಡಲಾಗಿರುತ್ತೆ. I hope ನಿಮಗೆ ಇಲ್ಲಿಯವರೆಗೆ ಗೊತ್ತಿರುತ್ತೆ. ಎಸ್, ಸೊ ಇವತ್ತೇನು ಮಾಡಲಾಗಿದೆ, ಏನು ಹೊಸದಾಗಿ ಅರ್ಜಿ ಕರಿತೇವೆ ಅಂತ ಹೇಳಿದ್ರಲ್ವಾ, ಇವತ್ತು ಏನು ಮಾಡಿದ್ದಾರೆ, ಈ ಒಂದು ಹೊಸ ಏಜ್ ಸಡಿಲಿಕೆಗಳ ಒಂದು SOPs ಅಂತ ನಾವೇನು ಹೇಳ್ತೇವೆ, ಯಾವ ಥರ ಎಷ್ಟೆಷ್ಟು ಕೊಡಲಾಗಿದೆ, ಹಾಗೆ ಯಾರೆಲ್ಲ ಹಾಕ್ಬೋದು, ಅವನ್ನೆಲ್ಲ ಡೀಟೇಲ್ ಆಗಿ ಕೊಡಲಾಗಿದೆ. ಸೊ ನೋಡ್ತಾ ಇರ್ಬೋದು, ಈ ಮುಂಚೆ ಎಷ್ಟಿತ್ತು, ಜನರಲ್ ಅಭ್ಯರ್ಥಿಗಳಿಗೆ 35 ವರ್ಷದವರೆಗೆ, OBC ಅಭ್ಯರ್ಥಿಗಳಿಗೆ 38 ವರ್ಷದವರೆಗೆ, ಹಾಗೆ SC ST category 1 ಅಭ್ಯರ್ಥಿಗಳಿಗೆ 40 ವರ್ಷದವರೆಗೆ ಇತ್ತು. ಈ ಮುಂಚೆ ಇಷ್ಟಿತ್ತು. ಈಗ ಏನು ಮಾಡಿದ್ದಾರೆ ನೋಡ್ತಾ ಇರ್ಬೋದು, ಹೊಸ ಒಂದು ಆದೇಶದ ಅನ್ವಯ ಜನರಲ್ ಅಭ್ಯರ್ಥಿಗಳಿಗೆ 35 ವರ್ಷ ಏನಿತ್ತಲ್ವಾ, ಅದಕ್ಕೆ ಪ್ಲಸ್ 3 ವರ್ಷ ಕೊಟ್ಟಿದ್ದಾರೆ ನೋಡಿ. ಸೊ 38 ವರ್ಷದವರೆಗೆ ಯಾರಿಗೆಲ್ಲ 38 ವರ್ಷ ಬರುತ್ತೆ ಅಂತೇಳಿ ಈ ಮುಂಚೆ ಅಪ್ಲಿಕೇಶನ್ ಹಾಕೋದಕ್ಕಾಗಿದ್ದಿಲ್ಲ. ಸೊ ಈಗ ನೀವೆಲ್ಲರೂ ಏನು ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದು. ಹಾಗೆ OBC ಅಭ್ಯರ್ಥಿಗಳು 41 ವರ್ಷದವರೆಗೆ ಏಜ್ ಸಡಿಲಿಕೆಯನ್ನು ಕೊಟ್ಟಿದ್ದಾರೆ. ಸೊ ನಿಮಗೆ 38 ಇತ್ತು ಈ ಹಿಂದೆ, ಈಗ 41 ವರ್ಷದವರೆಗೆ ಅರ್ಜಿಯನ್ನು ಹಾಕೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಹಾಗೆ ಕೆಟಗರಿ ಇರುವಂಥ ಅಭ್ಯರ್ಥಿಗಳು SC ST category 1 ವಿದ್ಯಾರ್ಥಿಗಳಿಗೆ 43 ವರ್ಷದವರೆಗೆ ನಿಮಗೆ ಅವಕಾಶ ಕೊಟ್ಟಿದ್ದಾರೆ ನೋಡಿ. ಸೊ ಹಾಗಾಗಿ ಈ ಒಂದು ಏನು ಅರ್ಜಿ ಹಾಕೋದಕ್ಕೆ ಟೈಮ್ ಏನಿದೆ, ನಾಳೆಯಿಂದ 21 ಸೆಪ್ಟೆಂಬರ್ನಿಂದ ಹಿಡ್ಕೊಂಡು ಅಕ್ಟೋಬರ್ 5ನೇ ತಾರೀಕುವರೆಗೆ ನೋಡ್ತಾ ಇರ್ಬೋದು, 21/9/2024ರಿಂದ 5 ಅಕ್ಟೋಬರ್ 2024ರವರೆಗೆ ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಟೈಮನ್ನು ಕೊಟ್ಟಿರ್ತಾರೆ. ಬಹಳ ಕಡಿಮೆ ಟೈಮ್ ಇರುತ್ತೆ. ಸೊ ಹಾಗಾಗಿ ಯಾರೆಲ್ಲ ಅರ್ಜಿಯನ್ನು ಹಾಕೋದಕ್ಕೆ ಆಗಿದ್ದಿಲ್ಲ ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ, ಈ ಹಿಂದೆ ತಾಂತ್ರಿಕ ಕಾರಣಗಳಿಂದ ಅರ್ಜಿ ಸಲ್ಲಿಸಲು ಜೊತೆಗೆ ಫೀಸ್ ಪೇಮೆಂಟ್ ಮಾಡೋದಕ್ಕೆ ಅಸಾಧ್ಯವಾದಂಥ ಅಭ್ಯರ್ಥಿಗಳು ಸಹ ಈ ಏಜ್ ಸಡಿಲಿಕೆ ಇರುವಂಥ ಅಭ್ಯರ್ಥಿಗಳ ಜೊತೆ ಜೊತೆಗೇನೆ ಬೇರೆ ಬೇರೆ ಕಾರಣಗಳಿಂದಾಗಿ ನಿಮಗೆ ಅರ್ಜಿ ಹಾಕೋದಕ್ಕೆ ಆಗಿರಲ್ಲ. ಸ್ವಂತಹ ಅಭ್ಯರ್ಥಿಗಳು ಸಹ ನೀವೇನು ಮಾಡ್ಬೋದು, ಈಗ ಅಪ್ಲಿಕೇಶನ್ ಹಾಕಿ ಫೀಸ್ ಪೇಮೆಂಟ್ ಮಾಡ್ಕೋಬೋದು. ಯಾವ ಡೇಟ್ನ ಒಳಗಡೆನೆ? ಅಕ್ಟೋಬರ್ 5ನೇ ತಾರೀಕಿನ ಒಳಗಡೆ. ಓಕೆ ಆಸ್ಪಿರೆಂಟ್ಸ್, ಇಲ್ಲೇನು ಏಜ್ ಸಡಿಲಿಕೆ ಕೊಟ್ಟಿದಾರಲ್ವಾ, ಇದ್ರ ಮೇಲೆ ಮತ್ತೆ ಏನಾದರೂ ಕೊಡ್ತಾರಾ ನೋಡಿ, ಇದು ಫೈನಲ್ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಏಜ್ ಏನಿದೆ, ಈ ಒಂದು ಅರ್ಜಿ ಸಲ್ಲಿಸಲು ನಿಮಗೆ ಟೈಮ್ ಏನು ಕೊಟ್ಟಿರ್ತಾರಲ್ವಾ, 5ನೇ ತಾರೀಕು 10ನೇ ತಿಂಗಳ ಅಕ್ಟೋಬರ್ ಅಂತೇನು ಕೊಟ್ಟಿದಾರಲ್ವಾ, ಆ ಒಂದು ಡೇಟ್ನ ಒಳಗಡೆನೆ ನಿಮ್ಮ ಈ ವಯೋಮಿತಿಗಳು ಜೊತೆಗೆ ಎಲ್ಲ ರಿಸರ್ವೇಷನ್ ಸರ್ಟಿಫಿಕೇಟ್ಗಳು ಆ ಒಂದು ಕೊನೆಯ ಡೇಟ್ನ ಒಳಗಡೆ ಇರಬೇಕಾಗತ್ತೆ ಅಂತ ಹೇಳಿದ್ದಾರೆ. ಅದನ್ನು ಕ್ರಾಸ್ ಆಗಬಾರ್ದು. ಅಂದರೆ ನಿಮ್ಮ ಗ್ರಾಮೀಣ ಕನ್ನಡ ಮಾಧ್ಯಮ, SC ST reservation certificate, ಯಾವುದೇ ಒಂದು ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರಲಿ, ಈ ಡೇಟ್ನ ಒಳಗಡೆನೆ ಇರಬೇಕಾಗತ್ತೆ, 5 ಅಕ್ಟೋಬರ್ 10ನೇ ತಾರೀಕು ಒಳಗಡೆ, ಇನ್ಕ್ಲೂಡಿಂಗ್ ನಿಮ್ಮ ಏಜ್ ಸಹ. ಮತ್ತು ಇದ್ರ ಮೇಲೆ ಯಾವುದೇ ರೀತಿ ರಿಲ್ಯಾಕ್ಸೇಷನ್ ಎಲ್ಲ ಕೊಡೋದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಉಳಿದಂತೆ ಈ ಮುಂಚೆ ನೋಟಿಫಿಕೇಶನ್ ಮಾಡಲಾಗಿತ್ತಲ್ವಾ, ಅಂದರೆ ಪ್ರತಿಯೊಂದು ಹುದ್ದೆಗೆ ಏನು ಕ್ವಾಲಿಫಿಕೇಷನ್ನು, ಎಷ್ಟು ಪೋಸ್ಟ್ ಇದ್ದಾವೆ, ಹಾಗೆ ಯಾವ ಥರ ಸಿಲೆಬಸ್ ಇರುತ್ತೆ, ಪೇಪರ್ 1 ಯಾವ ಥರ ಇರುತ್ತೆ, ಪೇಪರ್ 2 ಯಾವ ಥರ ಇರುತ್ತೆ, ಅದರಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ. ಸೊ ಅದನ್ನು ಯಥಾವತ್ತಾಗಿ ನೀವು ಓದಿಕೊಳ್ಬೇಕಾಗತ್ತೆ. ಹೆಚ್ಚಿನ ವಿವರಿಗಾಗಿ ನೀವೇನು ಮಾಡಬೇಕು, ಈ KPSCಯ ವೆಬ್ಸೈಟಲ್ಲಿ ನೋಟಿಫಿಕೇಶನ್ ಸೆಕ್ಷನ್ಗೆ ಹೋಗಿ ಅಲ್ಲಿ ಡೌನ್ಲೋಡ್ ನೋಟಿಫಿಕೇಶನ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಅಲ್ಲಿಂದ ನೀಟಾಗಿ ಓದ್ಕೊಳ್ಳಿ ಅಂತ ಹೇಳಿದ್ದಾರೆ ನೋಡಿ. ಸೊ ಇದಾಗಿತ್ತು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್. ಹಾಗಾದರೆ ಪರೀಕ್ಷೆಗಳು ಯಾವಾಗಿರ್ತವೆ ನೋಡಿ. ಪರೀಕ್ಷೆಗಳು ಇಡೀ ಒಂದು ತಿದ್ದುಪಡಿ ಅಧಿಸೂಚನೆಯನ್ನು ಓದಿದಾಗ ನಾವು ಇದರಲ್ಲಿ ಯಾವುದೇ ರೀತಿಯಾಗಿರುವಂತಹ ಮಾಹಿತಿಯನ್ನು ಎಕ್ಸಾಮ್ಗಳ ಬಗ್ಗೆ ಅವರು ಕೊಟ್ಟಿಲ್ಲ. KPSC ಅವರು ಯಾವುದೇ ರೀತಿ ಪರೀಕ್ಷೆ ಈ ಡೇಟಿಗೆ ನಡೆಯುತ್ತೆ, ಆ ಡೇಟಿಗೆ ನಡೆಯುತ್ತೆ ಅಂತ ಹೇಳಿ ಅವರು ಏನು ನಿರ್ದಿಷ್ಟವಾಗಿರುವಂಥ ಡೇಟನ್ನು ಕೊಟ್ಟಿಲ್ಲ. ಸೊ ರಫ್ಲಿ ನಿಮಗೆ ಯಾರ್ಯಾರು ಓದ್ಕೊತಾ ಇದ್ದೀರಾ ಅಭ್ಯರ್ಥಿಗಳು, ನಿಮಗೆಲ್ಲ ಒಂದು ರಫ್ ಆಗಿ ಐಡಿಯಾ ಬರಲಿ ಅನ್ನುವಂಥ ಉದ್ದೇಶದಿಂದ ನಾವು ಹೇಳೋದಾದರೆ ನವೆಂಬರ್ನಲ್ಲಿ ನಡೆಯುವಂಥ ಸಾಧ್ಯತೆ ಇರ್ತವೆ ನೋಡಿ, ಅಥವಾ ಡಿಸೆಂಬರ್ನಲ್ಲಿ ನೋಡಿ. ಈ ಇಷ್ಟೊಂದು ಗ್ಯಾಪ್ ಯಾಕಂತ ಹೇಳಿ ನೋಡೋದಾದ್ರೆ ಎಲ್ಲ ಸಂಡೆಗಳು ಪರೀಕ್ಷೆಗಳು ನಡೀತಾ ಇದ್ದಾವೆ KEA ಕಡೆಯಿಂದ ಅಥವಾ KPSCಯ ಬೇರೆ ಬೇರೆ PDO ಅಂತಹ ಎಲ್ಲ ಹುದ್ದೆಗಳು, ಹಾಗೆ ಕೇಂದ್ರ ಸರ್ಕಾರದ್ದು ಬೇರೆ ಬೇರೆ ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ ಸಂಡೆಗಳು ಏನಾಗಿದ್ದಾವೆ, ಆಲ್ರೆಡಿ ಎಲ್ಲ ಶೆಡ್ಯೂಲ್ ಆಗ್ಬಿಟ್ಟಿದೆ, ಆಲ್ರೆಡಿ ಎಲ್ಲ ಡೇಟ್ಗಳು ಬುಕ್ಕಿಂಗ್ ಆಗ್ಬಿಟ್ಟಿದ್ದಾವೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಅಕ್ಟೋಬರ್ 5ನೇ ತಾರೀಕುವರೆಗೂ ಟೈಮ್ ಕೊಟ್ಟಿರೋದ್ರಿಂದ ಅವರಿಗೆ ಅಟ್ಲೀಸ್ಟ್ ಒಂದು ಅಲ್ಲಿಂದ ಅಕ್ಟೋಬರ್ 5ನೇ ತಾರೀಕಿನಿಂದ ಅಟ್ಲೀಸ್ಟ್ ಒಂದು ನವೆಂಬರ್ 5ನೇ ತಾರೀಕುವರೆಗೆ ಅವರಿಗೆ ಟೈಮ್ ಬೇಕಾಗುತ್ತೆ. ದಟ್ ಈಗ ಇಷ್ಟು ಜನ ಅರ್ಜಿಯನ್ನು ಹಾಕಿದ್ದಾರೆ, ಹೊಸದಾಗಿ ಎಷ್ಟು ಅರ್ಜಿಗಳು ಬಂದಿದ್ದಾವೆ, ಅದನ್ನೆಲ್ಲವನ್ನ ನೀಟಾಗಿ ನೋಡಿಕೊಂಡು ಎಷ್ಟು ಸೆಂಟರ್ಗಳು ಅವೈಲೇಬಲ್ ಇದ್ದಾವೆ ಆಯಿತಾ, ಪ್ರತಿಯೊಂದನ್ನು ನೋಡಿಕೊಂಡು, ಜೊತೆಗೆ ಹೊಸ ಡೇಟ್ ಈಗ ಆಲ್ರೆಡಿ ಡೇಟ್ ಅನೌನ್ಸ್ಮೆಂಟ್ ಆಗಿರ್ತವೆ, ಓವರ್ಲ್ಯಾಪ್ ಆಗಬಾರ್ದು, ಮತ್ತೆ ಅದನ್ನು ಮಾಡಬೇಕು, ಅದನ್ನು ಮತ್ತೆ ಮುಂದಕ್ಕೆ ಹಾಕಬೇಕು. ಸೊ ಆ ಒಂದು ಕಾರಣಗಳಿಂದಾಗಿ ಏನು ಮಾಡಿದ್ದಾರೆ, ಯಾವುದೇ ಒಂದು ಡೇಟನ್ನು ಹೇಳಿಲ್ಲ. ಸೊ ರಫ್ ಆಗಿ ನಿಮಗೆ ಒಂದು ಐಡಿಯಾ ಬರಲಿ ಅನ್ನುವಂಥ ಉದ್ದೇಶದಿಂದ ನವೆಂಬರ್ ಕೊನೆ ವಾರ ಮಿಸ್ ಆಯಿತು ಅಂತಂದರೆ ಡಿಸೆಂಬರ್ ಯಾವುದೇ ಒಂದು ಸಂಡೇ, ಸ್ಯಾಟರ್ಡೆ ಸಂಡೇ ನಿಮ್ಮ ಪರೀಕ್ಷೆಗಳು ಇರುವಂಥ ಸಾಧ್ಯತೆಗಳು ಇರ್ತವೆ. ಬಟ್ ತುಂಬ ಮುಂದಕ್ಕೆ ಹೋಗುವಂಥ ಚಾನ್ಸಸ್ಗಳು ಬಹಳ ಕಡಿಮೆ ಇರುತ್ತೆ. ಸೊ ಹೊಸ ದಿನಾಂಕಗಳನ್ನು KPSC ವೆಬ್ಸೈಟಿಂದನೇ ಏನು ಮಾಡ್ತಾರೆ, ಅಪ್ಡೇಟನ್ನು ಮಾಡ್ತಾರೆ. ಸೊ ಅದು ಯಾವಾಗ ಅಪ್ಡೇಟ್ ಆಗುತ್ತೆ ಖಂಡಿತವಾಗಿಯೂ ನಿಮಗೆ ಇನ್ನೊಂದು ವಿಡಿಯೋ ಮೂಲಕ ತಿಳಿಸ್ತೇವೆ.
ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಯಾವುದೇ ಡಿಗ್ರಿಯನ್ನು ಹೊಂದಿರುವಂಥ ಅಭ್ಯರ್ಥಿಗಳಿಗೆ ಈ ಗ್ರೂಪ್ ಬಿ ವೃಂದದ ಹುದ್ದೆಗಳಲ್ಲಿ taluka welfare officer, taluka backward classes welfare officers ಎನ್ನುವಂತಹ ಹುದ್ದೆಗಳು ಸಹ ಇದ್ದಾವೆ. ಸೊ ಅದಕ್ಕೆ ಇನ್ನೂ ಯಾರ್ಯಾರು ಅರ್ಜಿಯನ್ನು ಹಾಕಿಲ್ಲ, ಯಾವುದೇ ಡಿಗ್ರಿಯನ್ನು ಹೊಂದಿರುವಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕೊಳ್ಳಿ. ಹಾಗೆಯೇ ಆ ಒಂದು ಹುದ್ದೆಗೆ ಏನು ಪೇಪರ್ 2 ಏನು ಅವರು ನಿರ್ದಿಷ್ಟಪಡಿಸಿದ್ದಾರೆ, ಆ ಒಂದು ಪತ್ರಿಕೆ 2ನ ನೋಟ್ಸ್ ಸಹ ನಮ್ಮ ಹತ್ರ ಲಭ್ಯ ಇರುತ್ತೆ, ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಆಫೀಸರ್ಸ್. ಬೇಕಾದಂಥ ಅಭ್ಯರ್ಥಿಗಳು ಏನು ಮಾಡಿ, 9483122319 ಈ ನಂಬರ್ನ ನಮ್ಮ ಏನು ವಿಡಿಯೋ ನೋಡ್ತಾ ಇದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಗಳಲ್ಲಿ ಕೊಟ್ಟಿರ್ತೇವೆ, ತೆಗೆದುಕೊಂಡು ನೀವೇನು ಮಾಡಿ ವಾಟ್ಸಪ್ ಮಾಡಬೇಕಾಗುತ್ತೆ. ನಿಮಗೆ ಪೇಪರ್ 2ನ ಏನು 15 ಪಾಠಗಳೇನಿದ್ದಾವೆ, 15 ಯೂನಿಟ್ಗಳೇನಿದ್ದಾವೆ, ಅದರ ಸಂಪೂರ್ಣವಾಗಿರುವಂಥ PDF ನಿಮಗೆ ಸಿಗುತ್ತೆ. ಇದಕ್ಕೆ ನಿರ್ದಿಷ್ಟವಾಗಿರುವಂಥ ಫೀಸ್ ಇರುತ್ತೆ. ಪೇಮೆಂಟ್ ಮಾಡೋದ್ರ ಮೂಲಕ ನೀವೇನು ಮಾಡ್ಬೋದು, ಈ ಒಂದು ನೋಟ್ಸ್ಗಳನ್ನು ಪಡಿಬೋದು ಫ್ರೆಂಡ್ಸ್. ಹಾಗೆ ಎಕ್ಸಾಮಿಗೇನು ಬಹಳ ಶಾರ್ಟ್ ಪೀರಿಯಡ್ ಇರುತ್ತೆ, ಹಾಗೆಯೇ ಹೊಸ ಅರ್ಜಿಗಳು ಬರೋದ್ರಿಂದ ತುಂಬ ಕಾಂಪಿಟೇಷನ್ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಒಂದು ಡೆಡಿಕೇಟೆಡ್ ಆಗಿ ಆಯಿತಾ ಬಹಳ ಎಫೆಕ್ಟಿವ್ ಆಗಿ ನೋಟ್ಸನ್ನು ರೆಡಿ ಮಾಡಿದ್ದೇವೆ. ಸೊ ಕನ್ನಡ ಮಾಧ್ಯಮದಲ್ಲಿರುತ್ತೆ. ಬೇಕಾದ ಅಭ್ಯರ್ಥಿಗಳು 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ ಪೇಪರ್ 2ನ ನೋಟ್ಸ್ಗಳನ್ನು ಪಡೆದುಕೊಂಡು ಪ್ರಿಂಟ್ ಹಾಕ್ಕೊಂಡು do what ever ಆಯಿತಾ, ಅದನ್ನು ನೀಟಾಗಿ ಒಂದು ಕಡೆಯಿಂದ ಶಾರ್ಟ್ ಪಾಯಿಂಟ್ಸ್ ಮಾಡಿ ನೀಟಾಗಿ ಓದ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಎಕ್ಸಾಮ್ಗೆ ಅದು ಯೂಸ್ಫುಲ್ ಆಗುತ್ತೆ ಆಸ್ಪಿರೆಂಟ್ಸ್. ಹಾಗೆಯೇ ಒನ್ಸ್ ಅಗೇನ್ ನೋಡ್ತಾ ಇರ್ಬೋದು, ನಾಳೆಯಿಂದ 21ನೇ ಸೆಪ್ಟೆಂಬರ್ನಿಂದ ಹಿಡ್ಕೊಂಡು 5ನೇ ತಾರೀಕುವರೆಗೂ ಟೈಮ್ ಇರುತ್ತೆ. ಹಾಗೆ ಈಗ ಆಲ್ರೆಡಿ ಅರ್ಜಿಯನ್ನು ಹಾಕಿರುವಂಥ ಅಭ್ಯರ್ಥಿಗಳು ಸಹ ತುಂಬಾ ಅಗ್ರೆಸಿವ್ ಆಗಿ, ತುಂಬಾ ಇಂಟೆನ್ಸಿವ್ ಆಗಿ ನೀವು ಸ್ಟಡಿ ಮಾಡಬೇಕಾಗತ್ತೆ. Because group B ವೃಂದದ ಹುದ್ದೆ ಆಗಿರೋದ್ರಿಂದ ಆಲ್ಮೋಸ್ಟ್ ಒಂದು KAS ಲೆವೆಲ್ನ ಪೇಪರ್ ಆಗಿರುತ್ತೆ, KAS ಲೆವೆಲ್ನ ಹುದ್ದೆ ಆಗಿರುತ್ತೆ. ಇಂಟರ್ವ್ಯೂ ಇರಲ್ಲ ಅನ್ನೋದು ಬಿಟ್ಬಿಟ್ರೆ ಉಳಿದಿದ್ದಂತೆ ಆಲ್ಮೋಸ್ಟ್ KAS ಜಾಬೇ ಇದು. ಸೊ ಹಾಗಾಗಿ ಯೂಸ್ this opportunity, ಈ ಒಂದು ಅವಕಾಶವನ್ನು ಕರೆಕ್ಟಾಗಿ ನೀವು ಆಯಿತಾ ಯೂಸ್ ಮಾಡಿಕೊಂಡು ನೀವು ಅಧಿಕಾರಿಗಳು ಆಗ್ಬೋದು ಅಂತ ಹೇಳ್ತಾ thank you for listening. ಹಾಗೆ ಡೀಟೇಲ್ ಆಗಿರುವಂಥ ಅಧಿಸೂಚನೆಗಳು ಈ ಮುಂಚೆ ಏನು ಕೊಟ್ಟಿದ್ರಲ್ವಾ, ಆ ಅಧಿಸೂಚನೆಯನ್ನು ಇವತ್ತು ಸಹ ನಮ್ಮ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇವೆ. ಸೊ ಕ್ಲಿಕ್ ಮಾಡಿಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಈ ಥರ ಅನೇಕ ಅಪ್ಡೇಟ್ಗಳನ್ನು ನಿಮಗೋಸ್ಕರ ನೀಡ್ತಾ ಇರ್ತೇವೆ. Thank you for listening. God bless you all.